ಹಲೋ ಮಕ್ಕಳ, ನಾನು JGM ಅಕಾಡೆಮಿಯ ಮ್ಯಾಥಮೆಟಿಕ್ಸ್ ಟೀಚರ್ KM Prashant Babu. ಇದು 2022, ಅಂದರೆ ನಾವು ಟಾರ್ಗೆಟ್ ನವೋದಯ ಪರೀಕ್ಷೆ 60 ದಿನಗಳು ಅಂತ ಕೇವಲ 99 ರೂಪಾಯಿಗಳಿಗೆ 5 ವರ್ಷದ ಕ್ವಶನ್ ಪೇಪರನ್ನು ಸಾಲ್ವ್ ಮಾಡಿ ನಮ್ಮ ಆ್ಯಪಲ್ಲಿ ಹಾಕಿದ್ದೀವಿ. ಅಂದರೆ ನಮ್ಮ ಆ್ಯಪ್ಗೆ ಹೋಗಬೇಕು ಅಂದರೆ, ನೀವು ತೊಗೋಬೇಕು ಅಂದರೆ, ಸಬ್ಸ್ಕ್ರಿಪ್ಷನನ್ನು ಪಡಿಬೇಕಂದ್ರೆ ಮೊದಲು ನಿಮ್ಮ ಮೊಬೈಲಿನ ಪ್ಲೇಸ್ಟೋರ್ಗೆ ಹೋಗಿ ಅಲ್ಲಿ JGM Academy ಅಂತ ಹೊಡೆದಾಗ ಈ ಲೋಗೋ ಕಾಣಿಸುತ್ತೆ, ಇಲ್ಲಿರುವಂಥ ಲೋಗೋ ಕಾಣಿಸುತ್ತೆ. ಆ ಲೋಗೋನ ಡೌನ್ಲೋಡ್ ಮಾಡಿ ಇನ್ಸ್ಟಾಲ್ ಮಾಡಿಕೊಂಡ್ರೆ ನಮ್ಮ ಆ್ಯಪ್ಗೆ ಕನೆಕ್ಟ್ ಆಗ್ಬೋದು. ಸಬ್ಸ್ಕ್ರಿಪ್ಷನ್ನ ಪಡ್ಕೊಂಡ್ರೆ ನಿಮಗೆ 5ರದ್ದು ವೀಡಿಯೋಗಳು ಸಿಗುತ್ತೆ, 5 ಕ್ವಶನ್ ಪೇಪರ್ಗಳ ವೀಡಿಯೋ ಸಿಗುತ್ತೆ. ಇದನ್ನು ನಾವು ಯೂಟ್ಯೂಬಲ್ಲೂ ಕೂಡ ಬಿಟ್ಟಿದ್ದೀವಿ, ಆಯಿತಾ? ಇದನ್ನು ಕೇವಲ 99 ರೂಪಾಯಿಗಳಿಗೆ ಬಿಟ್ಟಿದ್ದೀವಿ, ಆಯಿತಾ? ಇದನ್ನು ನೀವು ನೋಡ್ಕೋಬೋದು. ನಾನು ಕಳೆದಂಥ 2 ವೀಡಿಯೋಗಳಲ್ಲಿ ಏನು ಮಾಡಿದ್ದೀನಿ, ಕಳೆದ 2 ವೀಡಿಯೋಗಳಲ್ಲಿ ನಾನು 1ರಿಂದ 10 ಕ್ವಶನ್ಗಳನ್ನು ಮಾಡಿದ್ದೀನಿ ಅಂಕಗಣಿತದಲ್ಲಿ. 2022ನೇ ವರ್ಷದ ಪ್ರಶ್ನೆ ಪತ್ರಿಕೆಯಲ್ಲಿರುವಂಥ ಕೇಳಿರುವಂಥ 20 ಪ್ರಶ್ನೆಗಳಲ್ಲಿ ಕಳೆದ 2 ವಿಡಿಯೋಗಳಲ್ಲಿ 1ರಿಂದ 10 ಪ್ರಶ್ನೆಗಳನ್ನು ಮಾಡಿದ್ದೀನಿ. ಈಗ ಈ ವಿಡಿಯೋಲ್ಲಿ 11ನೆಯ ಪ್ರಶ್ನೆಯಿಂದ ಮಾಡ್ತಾಯಿದ್ದೀನಿ. ನೋಡಿ ಮಕ್ಕಳ, ಹೇಗೆ ಅನ್ನೋದನ್ನು ನೋಡ್ಕೊಳ್ಳೋಣ ಈಗ. ಬನ್ನಿ ನೋಡಿ. The smallest 4-digit number when expressed as a product of prime number is. ಅತ್ಯಂತ ಚಿಕ್ಕ 4 ಅಂಕಿಗಳ ಸಂಖ್ಯೆಯನ್ನು ಅವಿಭಾಜ್ಯಗಳ ಗುಣಲಬ್ಧ ರೂಪದಲ್ಲಿ ವ್ಯಕ್ತಪಡಿಸಿದಾಗ ಸಿಗುವ ಉತ್ತರ ಯಾವ ಥರ ನೋಡೋಣ. ಅತಿ ಚಿಕ್ಕದಾದಂತಹ 4 ಅಂಕಿಗಳ ಸಂಖ್ಯೆ ಯಾವುದು? ಅತಿ ಚಿಕ್ಕದ 4 ಅಂಕಿಯ ಸಂಖ್ಯೆ ಯಾವುದು? 1000. 1000 ಅಂದರೆ ಅವಿಭಾಜ್ಯ ಸಂಖ್ಯೆಗಳು. ಏನು ಅವಿಭಾಜ್ಯ ಸಂಖ್ಯೆ ಅಂದರೆ ನಿಮಗೆ ಒಂದು ಮತ್ತೆ ಸಂಖ್ಯೆಗಳು ಒಂದು ಮತ್ತೆ ಅದೇ ಸಂಖ್ಯೆಯಿಂದ ಭಾಗಿಸಲ್ಪಡುವಂತಹ ಸಂಖ್ಯೆಗಳನ್ನು ಅವಿಭಾಜ್ಯ ಸಂಖ್ಯೆ ಅಂತ ಹೇಳಿಬಿಟ್ಟು ಕರಿತೀವಿ. ಇವಾಗ 1000ನ ಇದನ್ನು ಡಿವೈಡ್ ಮಾಡಬೇಕಂದ್ರೆ ಅವಿಭಾಜ್ಯ ಸಂಖ್ಯೆ ಅಂದರೆ 2, ಇಲ್ಲಿ 0 ಇದ್ದರೆ 2 ಬರುತ್ತೆ ಅಂತ ಹೇಳಿದ್ದೆ. ಅಂದರೆ ಇದನ್ನು ಅರ್ಧ ಮಾಡಿ ಸಾಕು, 500, ಆಯಿತಾ? ಮತ್ತೆ 2ರಿಂದ ಡಿವೈಡ್ ಮಾಡಿ ಏನಾಗುತ್ತೆ? 250. ಮತ್ತೆ 0 ಇದೆ, 2ರಿಂದ ಭಾಗಿಸಲ್ಪಡುತ್ತೆ, 125. ಮತ್ತೆ 3ರಿಂದ ಹೋಗಲ್ಲ, ಯಾಕೆಂದರೆ ಇದನ್ನು ಇಷ್ಟನ್ನು ಆ್ಯಡ್ ಮಾಡಿದಾಗ 1 + 2 + 5 ಎಷ್ಟಾಗುತ್ತೆ? 8 ಆಗುತ್ತೆ. ಇದು 3ರಲ್ಲಿ ಹೋಗಲ್ಲ, ಅದಕ್ಕೋಸ್ಕರ ಏನು ಮಾಡಿ 5ರಿಂದ ಭಾಗಿಸಿ, 5ರಿಂದ ಭಾಗಿಸಿದ್ರೆ 25.
25. ಮತ್ತು 5ರಿಂದ ಭಾಗಿಸಿ ಮತ್ತೆ ಎಷ್ಟಾಗುತ್ತೆ? 5. ಮತ್ತು 5 1 5. ಈಗ 1000 is equal to 1000 is equal to ಏನಾಗುತ್ತೆ? 2 into 2 into 2 into 5 into 5 into 5. ಇದು 3 ಸಲ 2 ಬಂದಿದೆ, 3 ಸಲ 5 ಬಂದಿದೆ. ಅರ್ಥ ಆಯ್ತಲ್ಲ? ಈಗ ನೋಡಿ, ಈ ಆಪ್ಷನ್ ಇಲ್ಲಿ ಬಂದಿರೋವಂಥದ್ದು ಎಲ್ಲಿದೆ ಅಂತ ನೋಡಿದಾಗ ಸಿ ಆಪ್ಷನಲ್ಲಿ 3 ಸಲ 5, 3 ಸಲ 2 ಇದೆ. ನೋಡಿ, ಇದನ್ನು ಈ C option is the right answer ಮಕ್ಕಳ. C option is the right answer. ಕ್ವಿಕ್ಕಾಗಿ ಒಂದು ರಿವ್ಯೂ ಮಾಡ್ಕೊಂಬಂದ್ಬಿಡೋಣ. ಏನಂದರೆ, the smallest 4 digit number when expressed as a product of prime number is, ಅತ್ಯಂತ ಚಿಕ್ಕ 4 ಅಂಕಿಗಳ ಸಂಖ್ಯೆಯನ್ನು ಅವಿಭಾಜ್ಯಗಳ ಗುಣಲಬ್ಧ ರೂಪದಲ್ಲಿ ವ್ಯಕ್ತಪಡಿಸಿದಾಗ ಸಿಗುವ ಉತ್ತರ. ಇಲ್ಲಿ ನೋಡಿ, 1000ವನ್ನು ಅಂದರೆ ಅವಿಭಾಜ್ಯ ಸಂಖ್ಯೆ 2, ಮೊದಲು 2ರಿಂದ ಡಿವೈಡ್ ಮಾಡಿದ್ದೀನಿ. 0 ಇದ್ದರೆ 2ರಿಂದ ಭಾಗಿಸಲ್ಪಡುತ್ತದೆ. ಅದನ್ನು ಡಿವೈಡ್ ಮಾಡ್ತಾ ಹೋಗೋದು. 2 ಇಂದ ಡಿವೈಡ್ ಮಾಡಿದ್ರೆ 500 ಬರುತ್ತೆ, ಮತ್ತೆ 2 ಇಂದ 250 ಬರುತ್ತೆ, ಮತ್ತೆ 2 ಇಂದ 125 ಬರುತ್ತೆ, ಮತ್ತು 5 ಇಂದ ಅಂದರೆ 25 ಆಗುತ್ತೆ, ಮತ್ತು 5 ಇಂದ ಅಂದರೆ 5 ಆಗುತ್ತೆ, ಮತ್ತು 5 1 ಝ 5 1 ಝ 5 ಆಗುತ್ತೆ. ಈಗ 1000 is equal to 2 into 2 into 2 into 5 into 5 ಅಂದರೆ 3 ಸಲ 5 3 ಸಲ 2 ಆಗುತ್ತೆ. ಸೊ ಇಷ್ಟನ್ನು ನಾವು ಬರ್ಕೋಬೋದು. ಇದು ನೋಡಿ, ಇದು ಸಿ ಆಪ್ಷನ್, ಅಲ್ಲಿದೆ ಸಿ ಆಪ್ಷನ್. ಆಯಿತಾ? ಇದು 11ನೆಯ ಪ್ರಶ್ನೆ. 11ನೆಯ ಪ್ರಶ್ನೆ. ಈಗ 12ನೆಯ ಪ್ರಶ್ನೆ. 12ನೇ ಪ್ರಶ್ನೆಗೆ ಹೋಗೋಣ ಮಕ್ಕಳ. ಇಲ್ಲಿ ನೋಡಿ ಏನಿದೆ, LCM of 25, 45 and 75. ಏನು ಈ ಮೂರು ಸಂಖ್ಯೆಯ ನಾನೇನು ಮಾಡಬೇಕು, ಲಾಸಾಹವನ್ನು ಕಂಡುಹಿಡಿಯಬೇಕು. ಇಲ್ಲಿ 72 ಇದೆ, ಅದು 75, ಪ್ರಿಂಟಿಂಗ್ ಮಿಸ್ಟೇಕ್ ಆಗಿದೆ. ಆಯಿತಾ? ಲಾಸಾಹವನ್ನು ಕಂಡುಹಿಡಿಯಬೇಕು. ಇದು ಅತಿ ಸುಲಭವಾದಂಥದ್ದು. ಹೇಗೆ ನೋಡಿ, ನಿಮಗೆ ಏನಂದರೆ ಅವಿಭಾಜ್ಯ ಸಂಖ್ಯೆಗಳನ್ನು ತಗೊಂಡು ಮಾಡುವಂಥದ್ದು ಒಂದು ವಿಧಾನ ಗೊತ್ತಿದೆ. ಆದರೆ ನಿಮಗೆ ಒಂದು ಶಾರ್ಟ್ ಟ್ರಿಕ್ಕನ್ನು ಹೇಳ್ಕೊಡ್ತೀನಿ, ಅದನ್ನು ಕಲ್ತ್ಕೊಂಡ್ರೆ ಈಸಿಯಾಗಿ ಲಾಸಾಹವನ್ನು ಕಂಡುಹಿಡಿಬೋದು. ಇಲ್ಲಿ ನೋಡಿ, ಇಲ್ಲಿ ಈ ಮೂರಲ್ಲಿ ಅತಿ ದೊಡ್ಡ ಸಂಖ್ಯೆ ಯಾವುದು ಅನ್ನೋದನ್ನು ನೋಡ್ಕೊಳ್ಳಿ. ಅತಿ ದೊಡ್ಡ ಸಂಖ್ಯೆ ಯಾವುದು? 75. 75. ಇಲ್ಲಿ ಮೂರು ನಂಬರ್ ಇದೆ, 25, 45 ಮತ್ತು 75. ಅತಿ ದೊಡ್ಡ ಸಂಖ್ಯೆ ಯಾವುದು? ಅತಿ ದೊಡ್ಡ ಸಂಖ್ಯೆ 75 ಆಗುತ್ತೆ. ಈ 75ನ್ನು ನಾನು 25ರಿಂದ ಭಾಗಿಸಲ್ಪಡ್ಬೋದು. 25ರಿಂದ ಭಾಗಿಸಲ್ಪಡುತ್ತೆ. 25 ಮೂರ್ಲ ಎಷ್ಟಾಗುತ್ತೆ?
75 ಆಗತ್ತೆ. ಅದಕ್ಕೆ ಇದನ್ನು LCMಗೆ ತಗೋಬಾರ್ದು, ಅಷ್ಟೇ, ಮುಗೀತು. ನೆಕ್ಸ್ಟು ಈ 45ನ್ನು 15 ಇಂಟು 3, ಆಮೇಲೆ ಇದನ್ನು 15 ಇಂಟು 5. ಇಲ್ಲೇನಾಗುತ್ತೆ? ಇದು 15 15 ಕಾಮನ್ ಆಗುತ್ತೆ. ಇಲ್ಲಿ 3 ಒಂದಂತ ಉಳ್ಕೊಂಬಿಡುತ್ತೆ, ಇಲ್ಲಿ 3 ಉಳ್ಕೊಂಬಿಡುತ್ತೆ. ಅಂದರೆ ಇವೆರಡು ನಂಬರಲ್ಲಿ ನನಗೆ ಬೇಡದಿದ್ದಿರೋದು ಅಂದರೆ ಈ 3. ಇಲ್ಲಿ ಏನಾಗುತ್ತೆ? 5 ಐದ್ಲ 25 ಅಂತ ಬರೋದ್ರಿಂದ ಈ 5 ಈ 5 ಹೊಟ್ಟೋಗಿರುತ್ತೆ. ಇಲ್ಲೇನಾಗುತ್ತೆ? 3 3 ಉಳ್ಕೊಂಬಿಡುತ್ತೆ. ಆ 3ನ್ನು ಇದಕ್ಕೆ ಗುಣಿಸಿ ಎಷ್ಟಾಗತ್ತೆ? 75 ಮೂರ್ಲ 225, 225. ಇಲ್ಲಿ ಡಿ ಆಪ್ಷನಲ್ಲಿ 225 ಇದೆ. ನೋಡಿ ಮಕ್ಕಳ, ಇದನ್ನು ನೀವು ಈ ರೀತಿನೂ ಮಾಡ್ಕೋಬೋದು ಲಾಸಹನ ಕಂಡುಹಿಡಿಯೋದು. ಇಲ್ಲ ಅಂದರೆ ಇನ್ನು ಒಂದು ವಿಧಾನ ಯಾವುದಿದೆ ಅಂದರೆ 25, 45 ಮತ್ತು 75 ಹಿಂಗೆ ಬರ್ಕೊಂಡು ಇಲ್ಲಿ 5 ಅಂತ ತಗೊಂಡು, ಯಾಕೆಂದರೆ 5 ಮಗ್ಗಿಲಿ ಎಲ್ಲ ಬರುತ್ತೆ. 5, 9, ಇಲ್ಲೇನಾಗುತ್ತೆ? ಇಲ್ಲಿ 15, ಮತ್ತೆ ಏನಾಗುತ್ತೆ? 5 1 5, ಮತ್ತು 9 ಹಾಗೆ ಬರೆಯೋದು, ಇದು 3. ನೆಕ್ಸ್ಟು 3 1 3 ಮತ್ತು 1, ಆಯಿತಾ? ಆಮೇಲೆ ನೆಕ್ಸ್ಟು 3 3 ಅಲ್ಲ 1 1 ಒಂದಾಗುತ್ತೆ, ಮತ್ತು ಇಲ್ಲಿ 1. ಇಲ್ಲೇನಾಗುತ್ತೆ? 5 ಇಂಟು 5 25, 25 ಇಂಟು 3 75, 75 ಇಂಟು 3 225. LCM ಏನಾಗುತ್ತೆ? LCM ಏನಾಗುತ್ತೆ? 5 ಇಂಟು 5 ಇಂಟು 3 ಇಂಟು 3. ಸೊ 75, 25 ಇಂಟು 9, ಇದು 225. ನೋಡಿ, ಎರಡು ವಿಧಾನದಲ್ಲೂ ಹೇಳ್ಕೊಟ್ಟಿದ್ದೀನಿ, ಎರಡು ವಿಧಾನದಲ್ಲೂ ಯಾವ ರೀತಿ ಮಾಡ್ಬೋದು ಅಂತ. ಇದು ನೀವು ನಾರ್ಮಲ್ ಆಗಿ ಸ್ಕೂಲಲ್ಲಿ ಕಲಿಯುವಂಥದ್ದು. ಇದನ್ನು ನಾನು ಶಾರ್ಟ್ ಟ್ರಿಕ್ಕಲ್ಲಿ ಹೇಳ್ಕೊಟ್ಟಿದ್ದೀನಿ, ಅರ್ಥ ಆಯ್ತಲ್ಲ? ಈಗ ಎರಡು ಹೇಳ್ಕೊಟ್ಟಿರೋದು. ಈಗ ಏನಂದರೆ ಇದೇ ಥರ ಮಾಡ್ಕೊಂಡು ಹೋಗ್ಬೋದು ನೀವು. ಯಾವುದೋ ಆ ಮೂರರ ಲಾಸಹನ ಕಂಡುಹಿಡಿಯೋದು, ಮೂರನ್ನು ಹಿಂಗೆ ನಂಬರ್ನ ಬರ್ಕೊಳೋದು, ಅದು 5ರಲ್ಲಿ ಕಾಮನ್ ಟೇಬಲಲ್ಲಿ ಬರುತ್ತೆ, ಅದನ್ನು ಡಿವೈಡ್ ಮಾಡೋದು, ಮತ್ತೆ 5ರಲ್ಲಿ ಹೋಗುತ್ತೆ, ಮತ್ತೆ 3ರಲ್ಲಿ ಹೋಗುತ್ತೆ, ಮತ್ತೆ 3ರಲ್ಲಿ ಹೋಗುತ್ತೆ. ಆ ಇಷ್ಟನ್ನು ಗುಣಿಸಿದ್ರೆ ನಿಮಗೆ ಬರೋದನ್ನೇ 225. ಇದು ಅದರ ಲಾಸಾಹ. ಆಯ್ತಾ ಮಕ್ಕಳ? ಈಗ 13ನೆಯ ಪ್ರಶ್ನೆಗೆ ಹೋಗೋಣ. 13ನೆಯ ಪ್ರಶ್ನೆ ಇಲ್ಲಿ ಏನು ಮಾಡಬೇಕು? What is the sum of the 6.6, 6.06, 6.006 and 66.6006?
ಅಂದರೆ ಇವನ್ನೆಲ್ಲ ಕೂಡುವಂಥದ್ದು 6.6, 6.06, 6.006 ಮತ್ತು 66.6006 ರ ಒಟ್ಟು ಮೊತ್ತ ಎಷ್ಟು? ಇದನ್ನು ನೋಡಿಕೊಂಡು ಮಾಡಬೇಕಾಗತ್ತೆ. ಯಾವ ರೀತಿ ಅಂದರೆ ಮೊದಲು 66ನ್ನು ಮಾಡೋದು. 66 ಮತ್ತು 606, 6006, ಒಂದ್ರ ಕೆಳಗಡೆ ಒಂದನ್ನು ಬರ್ಕೊಂಡು ಹೋಗೋಣ. ಇದು ಕೆಳಗಡೆ ಬರೆಯುವಂಥದ್ದು ಏನಾಗುತ್ತೆ? 2 6.006, ಆಮೇಲೆ ನೆಕ್ಸ್ಟು 6.06, ಆಮೇಲೆ 6.6, 0 0 0 0 0 0 6 6, ಮತ್ತು ಇದು 6, ಮತ್ತು 1 2. ನೋಡಿ, 6 + 6 ಎಷ್ಟಾಗುತ್ತೆ? 2 ಆಗುತ್ತೆ. 2ನ ಇಲ್ಲಿ ಮತ್ತು 1 ಕ್ಯಾರಿ ಮಾಡ್ತೀನಿ. ಮತ್ತು 4 ಸಲ 6 ಇದೆ, 4 ಸಲ ಆ್ಯಡ್ ಮಾಡಿದ್ರೆ ಏನಾಗುತ್ತೆ? 24, 24 + 1 25, 25, 5 ಅಂತ ಬರಿತೀನಿ. ಆಮೇಲೆ ಏನಾಗುತ್ತೆ? 2 ಕ್ಯಾರಿ ಮಾಡ್ತೀನಿ. ಸೊ 2 + 6 ಏನಾಗುತ್ತೆ? 8 ಆಗುತ್ತೆ, 85 ಆಗುತ್ತೆ, 85 ಆಗುತ್ತೆ. ಇದು ಏನಾಗುತ್ತೆ? ಸಿ ಆಪ್ಷನ್ ಇಲ್ಲಿ ನೋಡ್ಬೋದು. C option is the right answer ಮಕ್ಕಳ. ನೋಡಿ, ಕ್ವಿಕ್ಕಾಗಿ ಒಂದು ರಿವ್ಯೂ ಮಾಡ್ಕೊಂಬಂದ್ಬಿಡ್ತೀನಿ. What is the sum of the 6.6, 6.06, 6.006 and 66.6006? ಅಂದರೆ 6.6, 6.06, 6.006 ಮತ್ತು 66.6006 ರ ಒಟ್ಟು ಮೊತ್ತ ಎಷ್ಟು? ಅದಕ್ಕೆ ಏನು ಮಾಡಿದ್ದೀನಿ, ಯಾವ್ದು ದೊಡ್ಡದಿದೆಯೋ ಅದನ್ನು ನೋಡಿಕೊಂಡು ಒಂದ್ರ ಕೆಳಗಡೆ ಒಂದ್ರ ಕೆಳಗಡೆ ಒಂದ್ರ ಕೆಳಗಡೆ ಬರ್ಕೊತಾ ಬಂದಿದ್ದೀನಿ. ಅದನ್ನು ಏನು ಮಾಡ್ತೀನಿ, ಕಂಬ ಸಾಲಲ್ಲಿರುವಂಥದ್ದು ಕಾಲಮ್ಸಲ್ಲಿರುವಂಥದ್ದನ್ನು ಆ್ಯಡ್ ಮಾಡ್ತಾ ಹೋದರೆ ಇಲ್ಲಿ 6, ಇಲ್ಲೂ 6, ಇಲ್ಲೂ 6, ಇಲ್ಲಿ 6 + 6 12, 1 ಕ್ಯಾರಿ ಆಗುತ್ತೆ. ಇಲ್ಲಿ 4 6 ಆಗುತ್ತೆ, ಪ್ಲಸ್ 1 25 ಆಗುತ್ತೆ. ಇಲ್ಲಿ 2 + 6 ಎಷ್ಟಾಗುತ್ತೆ? 8 ಆಗುತ್ತೆ. ಅರ್ಥ ಆಯ್ತಾ? 13ನೇ ಸಮ್ ಆಯಿತು. ಈಗ 14ನೇ ಸಮ್ಗೆ ಹೋಗೋಣ. 14ನೇ ಸಮ್ಮು ಇಲ್ಲಿ ನೋಡ್ಕೊಳ್ಳಿ. A train starts at 2:15, ಮಧ್ಯಾಹ್ನ 2:15ಗೆ 2:15 PM from a station at a speed of 72 kilometre per hour. ಒಂದು ಅವರ್ಗೆ 72 ಕಿಲೋಮೀಟರ್ ಪರ್ ಅವರ್ ಸ್ಪೀಡಲ್ಲಿ ಟ್ರೈನ್ ಹೋಗುತ್ತೆ. At what time it reach the other station which is 90 kilometre away? ಅಂದರೆ ಪ್ರತಿ ಗಂಟೆಗೆ 72 ಕಿಲೋಮೀಟರ್ ವೇಗದಲ್ಲಿ ಚಲಿಸುವಂಥ ಒಂದು ರೈಲು ಮಧ್ಯಾಹ್ನ 2:15ಕ್ಕೆ ನಿಲ್ದಾಣದಿಂದ ಹೊರಡುತ್ತದೆ. 90 ಕಿಲೋಮೀಟರ್ ದೂರವಿರುವ ಮತ್ತೊಂದು ನಿಲ್ದಾಣವನ್ನು ಆ ರೈಲು ಯಾವ ಸಮಯಕ್ಕೆ ತಲುಪುತ್ತದೆ? ಅಂದರೆ ಏನಂದರೆ 72 ಕಿಲೋಮೀಟರ್ ಅಂದರೆ ಇದನ್ನ ಡಿವೈಡ್ ಬೈ 4, 1 ಗಂಟೆ ಅಂತ ತಗೊಂಡ್ರೆ 4 ಅಂತ ಮಾಡಿಕೊಂಡ್ರೆ, ಯಾಕೆ ಅಂದರೆ ಇನ್ನು ನೆಕ್ಸ್ಟು 90 ಇದೆ, 90 72 ಅಂದರೆ 18 ಆಗುತ್ತೆ, 18 ಕಿಲೋಮೀಟ್ರ್ ಜಾಸ್ತಿ ಆಗುತ್ತೆ. ಈ 18 ಕಿಲೋಮೀಟ್ರ್ ಜಾಸ್ತಿ ಆಗುತ್ತೆ ಅಂದರೆ ಏನಾಗುತ್ತೆ, ಇದನ್ನು ಡಿವೈಡ್ ಬೈ 4 ಅಂದರೆ ಏನಾಗುತ್ತೆ, ಇದನ್ನು 18 ಕಿಲೋಮೀಟ್ರ್ ಜಾಸ್ತಿ ಆಗುತ್ತಲ್ಲ, 18 ಕಿಲೋಮೀಟ್ರನ್ನ ಡಿವೈಡ್ ಮಾಡಿ, ಅವಾಗ ಏನಾಗುತ್ತೆ, 1 ಝ 4 ಝ ಅಂತ ಬರುತ್ತೆ. ಅಂದರೆ 18 ಕಿಲೋಮೀಟರ್ ಎಕ್ಸ್ಟ್ರಾ ಹೋಗ್ತಾ ಇದೆ. ಈಗ ಏನಾಗುತ್ತೆ, 60 ಡಿವೈಡೆಡ್ ಬೈ 4, 60 ಡಿವೈಡೆಡ್ ಬೈ 4 ಎಷ್ಟು, 15, ಅಂದರೆ 15 ಮಿನಿಟ್ಸ್, 15 ಮಿನಿಟ್ಸ್ ಆಯಿತಾ. ಅಂದರೆ ಎಷ್ಟು, 18 ಕಿಲೋಮೀಟರನ್ನು 15 ನಿಮಿಷಕ್ಕೆ ಹೋಗ್ತಾ ಇದೆ. ಅಂದರೆ 90 ಕಿಲೋಮೀಟರನ್ನು ನಾನು ಏನಂತ ಬರಿಬೋದು, 72 ಪ್ಲಸ್ 18 ಏನಾಗತ್ತೆ, 72ನ ಪ್ಲಸ್ 18 ಆದರೆ 90 ಆಗುತ್ತೆ. ಇದು 1 ಗಂಟೆ ಆಗುತ್ತೆ, ಇದು 15 ನಿಮಿಷ ಆಗುತ್ತೆ. ಅದಕ್ಕೆ 1:15 PM ಅಂದರೆ 1:15, 1.25 ಗಂಟೆ ಜಾಸ್ತಿ ಆಗುತ್ತೆ, 1.25 ಗಂಟೆ ತಗೊಳುತ್ತೆ. ಅಂದರೆ 2 ಕಾಲಿಗೆ ಬಿಟ್ಟರೆ ಇದಕ್ಕೆ 1.25 ಗಂಟೆನ ಆ್ಯಡ್ ಮಾಡಿದ್ರೆ ಏನಾಗುತ್ತೆ ನೋಡಿ, ಇಲ್ಲಿ 5 + 5 0 10 ಆಗುತ್ತೆ, 1 0 ಆಗುತ್ತೆ, ಇಲ್ಲಿ 3, ಇಲ್ಲಿ 2 + 1 3, 3:30 PMಗೆ ರೀಚ್ ಆಗುತ್ತೆ, 3:30 PMಗೆ ರೀಚ್ ಆಗುತ್ತೆ ಮಕ್ಕಳ. ನೋಡಿ ನಾನು ಏನು ಮಾಡಿದ್ದೀನಿ, ಮತ್ತೊಂದ್ಸಲಿ ಕ್ವಿಕ್ಕಾಗಿ ರಿವ್ಯೂ ಮಾಡ್ಕೊಂಬರ್ತೀನಿ. A train starts at 2:15 PM from a station at a speed of 72 kilometre per hour. At what time will it reach the other station 90 kilometre away? ಪ್ರತಿ ಗಂಟೆಗೆ 72 ಕಿಲೋಮೀಟರ್ ವೇಗದಲ್ಲಿ ಚಲಿಸುವ ಒಂದು ರೈಲು ಮಧ್ಯಾಹ್ನ 2:15ಕ್ಕೆ ನಿಲ್ದಾಣದಿಂದ ಹೊರಡುತ್ತದೆ. ಅದಕ್ಕೆ 90 ಕಿಲೋಮೀಟರ್ ದೂರವಿರುವ ಮತ್ತೊಂದು ನಿಲ್ದಾಣವನ್ನು ಆ ರೈಲು ಯಾವ ಸಮಯಕ್ಕೆ ತಲುಪುತ್ತದೆ? ಅದನ್ನು 72 ಬೈ 18, ಯಾಕೆ 18 ಮಾಡಿದ್ದೀನಿ? ಇಲ್ಲಿ 90 ಕಿಲೋಮೀಟ್ರಿಂದ 72 ಹೋದರೆ 18 ಬರುತ್ತೆ. ಡಿವೈಡ್ ಮಾಡಿದ್ದೀನಿ, 4 ಬರುತ್ತೆ. 4ನ್ನು 1 ಅವರ್ಗೆ 4ನ್ನು ಡಿವೈಡ್ ಮಾಡಿದ್ರೆ 15 ಬಂತು.
1 ಅವರ್ನ 15 ನಿಮಿಷ ಆಯಿತು, ಆಯಿತಾ? ಅಂದರೆ 18 ಕಿಲೋಮೀಟರನ್ನು 18 ಕಿಲೋಮೀಟರ್ನ 15 ನಿಮಿಷ ತಗೊಳುತ್ತೆ. ಅಂದರೆ ಇಲ್ಲಿ 5 ಅಂದರೆ 90 ಕಿಲೋಮೀಟರ್ನ 72 ಪ್ಲಸ್ 18 ಅಂತ ತಗೊಂಡ್ರೆ 1 ಅವರು. ಆಮೇಲೆ ಇಲ್ಲೇನಾಗುತ್ತೆ? ಕಾಲು ಗಂಟೆ. ಸೊ 1.25 ಗಂಟೆ ತಗೊಳುತ್ತೆ 90 ಕಿಲೋಮೀಟರ್ ಹೋಗೋಕ್ಕೆ. ಅಂದರೆ ಎರಡು ಕಾಲಕ್ಕೆ ಸ್ಟಾರ್ಟ್ ಮಾಡಿದ್ರೆ 1.25 ಗಂಟೆ, ಅದನ್ನು ಆ್ಯಡ್ ಮಾಡಿದ್ರೆ 3.5. ಅಂದರೆ 2:15 ಮಧ್ಯಾಹ್ನ ಸ್ಟಾರ್ಟ್ ಮಾಡಿದ್ರೆ 3:30 ಮಧ್ಯಾಹ್ನಕ್ಕೆ ಹೋಗಿ ಡೆಸ್ಟಿನಿ ಅಂದರೆ ನಾವು ತಲುಪಬೇಕಾದಂತಹ ಸ್ಥಳಕ್ಕೆ ಹೋಗಿ ತಲುಪುತ್ತೆ. ಗೊತ್ತಾಯ್ತಾ ಮಕ್ಕಳ? 14ನೆಯ ಪ್ರಶ್ನೆ ಆಯಿತು. ಈಗ ನಾನು 15ನೆಯ ಪ್ರಶ್ನೆಯನ್ನು ಮಾಡ್ತೀನಿ. 15ನೆಯ ಪ್ರಶ್ನೆ, the difference between the length and the breadth of a hall is ಅಂತ ಬರೆಯೋಣ ಇದನ್ನ is 23 metre. ಅಂದರೆ ಲೆಂತು ಬ್ರೆತ್ಗಿಂತ ಜಾಸ್ತಿ ಅಂತ ಕೊಟ್ಟಿದ್ದಾರೆ. Then if the perimeter of the floor of the hall is 206 meter, then area of the floor of the hall is ಎಷ್ಟು? ಅದು ಗೊತ್ತಿಲ್ಲ. ಒಂದು ಸಭಾಂಗಣದ ಉದ್ದ ಮತ್ತು ಅಗಲದ ನಡುವಿನ ವ್ಯತ್ಯಾಸ 23 ಮೀಟರ್, ಉದ್ದ ಅಗಲಕ್ಕಿಂತ ಜಾಸ್ತಿ ಇರುತ್ತೆ. ಸಭಾಂಗಣದ ನೆಲದ ಪರದಿಯು 206 ಮೀಟರ್ ಆದರೆ ನೆಲದ ವಿಸ್ತೀರ್ಣ ಚದರ ಮೀಟರ್ಗಳಲ್ಲಿ ಬರೆಯಿರಿ. ಈಗೇನು ಮಾಡಬೇಕು? ನಾನು ಕಂಡುಹಿಡಿಯೋದು ಯಾವ ರೀತಿ ಅಂದರೆ, ಡಿಫ್ರೆನ್ಸ್ ಕೇಳಿದ್ದಾರೆ, ಲೆಂತು ಮತ್ತು ಬ್ರೆತ್ತು. ಲೆಂತ್ ಜಾಸ್ತಿ ಇದೆ ಅಂದಮೇಲೆ ಎಲ್ ಮೈನಸ್ ಬಿ, ಇದು ಲೆಂತು, ಇದು ಬ್ರೆತ್ತು. 23 ಅಂದರೆ L is equal to 23 minus B ಇರೋದು ಈ ಕಡೆಗೆ ಬಂದರೆ ಪ್ಲಸ್ ಬಿ ಅಂತ ಆಗುತ್ತೆ ಮಕ್ಕಳ. ಇದನ್ನು ಈಕ್ವೇಷನ್ 1 ಅಂತ ತಗೊಳ್ತೀನಿ. ನೆಕ್ಸ್ಟ್ ಏನಾಗುತ್ತೆ? ಪರದಿ. ಪರದಿ ಅಂದರೆ ಪೆರಿಮೀಟರ್, ಸುತ್ತಳತೆ. ಪರದಿ ಅಂದರೆ ಏನಾಗುತ್ತೆ? ಪರದಿ ಏನಾಗುತ್ತೆ? 2 ಇಂಟು ಎಲ್ ಪ್ಲಸ್ ಬಿ ಏನಾಗುತ್ತೆ? 2 ಇಂಟು ಎಲ್ ಪ್ಲಸ್ ಬಿ. ಇಲ್ಲಿ ಪರದಿ ಎಷ್ಟು ಕೊಟ್ಟಿದ್ದಾರೆ? 206 divided by 2 is equal to L plus B. ಈಗ ಇದು 1 10 20ಆಗುತ್ತೆ, ಇದು ಹೊಡೆದಾಕಿದ್ರೆ 3 ಆಗುತ್ತೆ. ಈಗ ಏನಾಗುತ್ತೆ? L plus B is equal to ಏನು? 103 ಅಲ್ವಾ? ಈಗ ಇದನ್ನು ಈಕ್ವೇಷನ್ 2 ಅಂತ ಕರಿತೀನಿ. ಈಕ್ವೇಷನ್ 2 ಅನ್ನು ಇದನ್ನೇನು ಮಾಡಬೇಕು? ಈಕ್ವೇಷನ್ 1 ಅನ್ನು ಈಕ್ವೇಷನ್ 2 ಅಲ್ಲಿ ಆದೇಶಿಸೋದು. ಈಕ್ವೇಷನ್ 1 ಅನ್ನು equation 1 L is equal to ಈಕ್ವೇಷನ್ ಒನ್ನನ್ನು ಈಕ್ವೇಷನ್ ಟೂ ಅಲ್ಲಿ ಆದೇಶಿಸ್ತೀನಿ. ಆದೇಶಿಸಿದಾಗ ಏನಾಗುತ್ತೆ? 23 plus b, 23 plus b plus b is equal to 103. 2b, b plus b ಏನಾಗುತ್ತೆ? 2b, 103 minus 23. ಈಗೇನಾಗುತ್ತೆ? ಬಿ is equal to ಇಲ್ಲಿ 103 minus 23 ಏನಾಯಿತು? 80 ಅಂತ ಬರುತ್ತೆ. 80ನ ಈ 2 ಇಂದ ಡಿವೈಡ್ ಮಾಡಿಬಿಡಿ, ಏನಾಗುತ್ತೆ? ಓರೆ ಗುಣಾಕಾರದ ಮುಖಾಂತರ ಇದು 40 ಆಗುತ್ತೆ. ಬಿ ಎಷ್ಟಾಯ್ತು ಈಗ? 40. ಬಿ 40 ಅಂತ ಬಂತು. ಬಿ 40 ಅಂತ ಬಂತು. ಈಗ ಎಲ್ ಬೇಕು. ಎಲ್ಲಿಗೆ ಬರಬೇಕು ಅಂದರೆ ಏನು ಮಾಡ್ಬೇಕು ನಾನು? ಈ ಬಿನ ಬೆಲೆಯನ್ನು ತಗೊಂಡು ನಾನು ಈಕ್ವೇಷನ್ ಒನ್ಗೆ ಹಾಕಬೇಕು. ಏನಾಗುತ್ತೆ? ಬಿ ಬೆಲೆಯನ್ನು ತಗೊಂಡು ಬಿ ಎಷ್ಟಿದೆ? 40. ಅದನ್ನು ಈಕ್ವೇಷನ್ ಒನ್ನಲ್ಲಿ ಆದೇಶಿಸ್ತೀನಿ. ಬಿ ಏನಾಗುತ್ತೆ? ಎಲ್ is equal to ಬೇಕು ಅಂದರೆ L is equal to 23 plus b ಅಲ್ವಾ? ಈಗ L is equal to 23 plus 40 ಎಷ್ಟಾಯಿತು? L is equal to 63. Next area ಬೇಕು ನನಗೆ, ನೆಲದ ವಿಸ್ತೀರ್ಣ ಕೇಳಿದ್ದಾರೆ. ನೆಲದ ವಿಸ್ತೀರ್ಣ ರೆಕ್ಟ್ಯಾಂಗಲ್ ಶೇಪಲ್ಲಿರುತ್ತೆ. ಅದಕ್ಕೆ ಏನು ಮಾಡಬೇಕು? ಎಲ್ ಇಂಟು ಬಿ ಅಂತ ಕಂಡುಹಿಡಿಬೇಕು. L value L into B. So 63 into 40 ಆಯಿತಾ? 63 ಇಂಟು 40 ಇದೇನಾಗುತ್ತೆ? 2520. ಹೆಂಗೆ ಬರುತ್ತಿದು? ಮಲ್ಟಿಪ್ಲೈ ಮಾಡಿ. ಏನು? 63 ಇಂಟು 40 ಎಷ್ಟಾಯಿತು ನೋಡಿ ಇಲ್ಲಿ. 0 into 3 0, 0 into 6 0, plus 4 into 3 12, ಒಂದು ಕ್ಯಾರಿ, ಒಂದು ಕ್ಯಾರಿ, 4 6 24, plus 1 25. ಎಷ್ಟಾಯಿತು? 0 2 5 2. ಎಷ್ಟಾಯಿತು? 2520. 2520 is the right answer ಮಕ್ಕಳ. 2520. ನೋಡಿ, ಇದು ಆನ್ಸರ್. ಆನ್ಸರ್ ಅರ್ಥ ಆಯ್ತಾ? ನೋಡಿ, ಆನ್ಸರು ವಿಸ್ತೀರ್ಣ ಬಂದಿದೆ. ನೋಡಿ, ಮತ್ತೆ ಒಂದು ಕ್ವಿಕ್ ಆಗಿ ರಿವ್ಯೂ ಮಾಡ್ತಾ ಬಂದ್ಬಿಡ್ತೀನಿ. The difference between the length and the breadth of hall is 23 meter. ಅಲ್ಲಿ ಲೆಂತು ಬ್ರೆತ್ಗಿಂತ ದೊಡ್ಡದಿದೆ. If the perimeter of the floor of the hall is 206 meter, then area of the floor of the hall is. ಒಂದು ಸಭಾಂಗಣದ ಉದ್ದ ಮತ್ತು ಅಗಲದ ನಡುವಿನ ವ್ಯತ್ಯಾಸ 23 ಮೀಟರ್ ಆದರೆ ಅಲ್ಲಿ ಉದ್ದ ಅಗಲಕ್ಕಿಂತ ದೊಡ್ಡದಾಗಿರುತ್ತೆ. ಸಭಾಂಗಣದ ನೆಲದ ಪರದಿ 206 ಮೀಟರ್ ಆದರೆ ನೆಲದ ವಿಸ್ತೀರ್ಣ L minus B is equal to 23, L is equal to 23 plus B, equation 1. ಪರದಿ is equal to 2 into L plus B. Then 206 divided by 2, 1 103 is equal to L plus B. So 103. Next ಏನಾಗುತ್ತೆ? So L plus B is equal to 103 ಅಂದರೆ ಇಲ್ಲಿ ಎಲ್ is equal to ಅಂದರೆ ಎಲ್ ಏನು ಬರುತ್ತೆ? L value 23 plus B plus B is equal to 103. 23 plus 2B is equal to 103 minus 23. So B is equal to 80 divided by 2. 103 ಅಲ್ಲಿ 23ಯನ್ನು ಕಳೆದ್ರೆ 40 ಆಗುತ್ತೆ. ಮತ್ತು ಆ 40ಯನ್ನು ತಗೊಂಡು ಇಲ್ಲಿಗೆ ಸಬ್ಸ್ಟಿಟ್ಯೂಷನ್ ಮಾಡಿದ್ರೆ ಇಲ್ಲಿ ತೋರಿಸಿದ್ದೀನಿ, ಅದೇನಾಗುತ್ತೆ? ಎಲ್ ವ್ಯಾಲ್ಯೂ 63 ಅಂತ ಬರುತ್ತೆ. ಅದು ಬಂದಮೇಲೆ ಏರಿಯಾನ ಕಂಡುಹಿಡಿಬೇಕು. ಏರಿಯಾಗೆ formula L into B. L ಕಂಡುಹಿಡ್ಕೊಂಡಿದ್ದೀನಿ, ಬಿನೂ ಕಂಡುಹಿಡ್ದಿದ್ದೀನಿ. ಅವೆರಡನ್ನು ಗುಣಿಸಿದ್ರೆ 2520 ಬಂದಿದೆ. ಅದನ್ನು ಗುಣಿಸಿರೋದನ್ನು ನಾನು ಇಲ್ಲಿ ತೋರಿಸಿದ್ದೀನಿ. ಅರ್ಥ ಆಯ್ತಾ ಮಕ್ಕಳ? ನೋಡಿ, ಈ ವಿಡಿಯೋ ಅಲ್ಲಿ 11ರಿಂದ 15ನೇ ಪ್ರಶ್ನೆವರೆಗೂ ಮಾಡಿದ್ದೀನಿ. ನಾವು ಈ ವಿಡಿಯೋಗಳನ್ನೆಲ್ಲ ಅಪ್ಲೋಡ್ ಆಗ್ತಾ ಇರುತ್ತೆ, ನೀವು ನೋಡ್ಬೋದು. ನಮಗೆ ಬೀದರ್ ಆಗಲಿ, ಗುಲ್ಬರ್ಗ, ರಾಯಚೂರು ಈ ಕಡೆಯಿಂದ ಎಲ್ಲ ನಮಗೆ ಒಳ್ಳೆಯ ವ್ಯೂಸ್ಗಳಾಗಿ ನಮಗೆ ಕಾಲ್ ಮಾಡ್ತಾ ಇದ್ದಾರೆ, ವಿಡಿಯೋ ಚೆನ್ನಾಗಿ ಬರ್ತಾ ಇದೆ ಅಂತ. ನಮಗೆ ಇನ್ನೂ ಉತ್ಸಾಹ ಬರ್ತಾ ಇದೆ. ಇನ್ನು ನಮ್ಮ ಹತ್ತಿರ ಇರೋ ಬೆಳ್ಳೂರು ಕ್ರಾಸಲ್ಲಿರೋರಾಗಲಿ, ಬೆಂಗಳೂರಲ್ಲಿರೋರಾಗಲಿ ಇದನ್ನು ತಗೊಂಡು ಅತಿ ಹೆಚ್ಚಾಗಿ ಪ್ರೋತ್ಸಾಹವನ್ನು ಕೊಡಬೇಕು, ಅತಿ ಹೆಚ್ಚಿನ ವ್ಯೂಸನ್ನು ಮಾಡಬೇಕು ಅಂತ ನಿಮ್ಮನ್ನ ಕೇಳ್ಕೊತೀನಿ. ಮತ್ತು ನಿಮಗೆ ನಮ್ಮ ಆ್ಯಪಲ್ಲಿ ನೀವು ತಗೋಬೇಕು ಅಂದರೆ ನಮ್ಮ ಇದರಲ್ಲಿ ಯೂಟ್ಯೂಬ್ ಚಾನಲ್ಲಿ ಡಿಸ್ಕ್ರಿಪ್ಷನಲ್ಲಿ ನಮ್ಮ ಆ್ಯಪಿನ ಡೈರೆಕ್ಟ್ ಲಿಂಕನ್ನು ಕೊಟ್ಟಿರ್ತೀವಿ. ಅದನ್ನು ಕ್ಲಿಕ್ ಮಾಡಿದ್ರೆ ಸಾಕು, ನಮ್ಮ ಆ್ಯಪ್ಗೆ ಹೋಗುತ್ತೆ. ಅಲ್ಲಿ ಡೌನ್ಲೋಡ್ ಮಾಡಿ ಸಬ್ಸ್ಕ್ರಿಪ್ಷನನ್ನು ಪಡ್ಕೋಬೋದು. ಅಷ್ಟೇ ಮಕ್ಕಳು, ಧನ್ಯವಾದಗಳು.